ಅಣ್ಣ, ಯಾವ್ರಿ? ಯಾವ್ರು? ಯಾವ ಘಟ? ಘಟ್.
ಪಟ್ಟೆच्या समोरल्या बाजूला गाडी येत आहे योगेश दादा पाटलांची. कृपया पट्ट्याच्या समोर उभे असलेल्या पब्लिकला बाजूला व्हायचं आहे. योगेश दादा पाटलांची गाडी येत आहे. आदतच्या गाड्यांना हिरवा झेंडा दाखवण्यासाठी कृपया पट्ट्यावर उभे असलेल्या सर्व पब्लिकला वाट करून द्यायचं आहे.
ಆತ್ಮೀಯರೇ, ಈ ನಾಡಿನ ಬಡವರ ಪಾಲಿನ ಶ್ರೀಮಂತ ನಾಯಕರಾಗಿರ್ತಕ್ಕಂಥ ಶ್ರೀಮಂತ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಅಂತಾರಾಷ್ಟ್ರ ಮಟ್ಟದ ಒಂದು ಗಾಡಿ ಚಾಲಕರ ಸ್ಪರ್ಧೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಳಗಕ್ಕೆ ಒಂದ್ಸಾರಿ ನಾನು ಪ್ರೀತಿಯಿಂದ ಸ್ವಾಗತಗೊಳಿಸಿಕೊಳ್ಳೋದ್ರ ಜೊತೆಗೆ ಈ ನಾಡಿಗೆ ಹಸಿರು ಕ್ರಾಂತಿ ಹರಿಕಾರ ಎಂದೆನಿಸಿಕೊಂಡು ಬಡವರ ಪಾಲಿನ ದೇವರೆಂದೆನಿಸಿಕೊಂಡಿರ್ತಕ್ಕಂಥ ಶ್ರೀಮಂತ ಪಾಟೀಲು ಈ ಜನತೆಗೋಸ್ಕರ, ಈ ಕಲಾಭಿಮಾನಿಗಳಿಗೋಸ್ಕರ, ಎಲ್ಲ ಅಭಿಮಾನಿಗಳಿಗೋಸ್ಕರ ಇವತ್ತು ಅದ್ದೂರಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮ.